Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸಿರ್ಸಿಯಲ್ಲೇ ಅತಿ ದೊಡ್ಡ ಹೋಟೆಲ್ ಆಗಿರುವಂಥ ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ಗೆ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ದೊಡ್ಡದಿದೆ, ತುಂಬ ಲಕ್ಸುರಿಯಸ್ ಆಗಿದೆ. ನೀವು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿಕೊಂಡ್ರೆ ಈ ಹೋಟೆಲ್ ಹೇಗಿದೆ, ಇಲ್ಲಿ ತಿಂಡಿಗಳೆಲ್ಲ ಹೇಗಿವೆ ಹೇಳೋದನ್ನು ಕೂಡ ಕಂಪ್ಲೀಟಾಗಿ ನೋಡ್ಕೊಳ್ಬೋದು. ಮತ್ತೆ ನೋಡಿ, ಇವತ್ತು ನಾನು ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನ ಪಾರ್ಟ್ 1 ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಪಾರ್ಟ್ 2ದಲ್ಲಿ ಕೂಡ ನಾನು ಹೇಳ್ತಾ ಇದ್ದೀನಿ, ಯಾರೂ ಮಿಸ್ ಮಾಡ್ಕೊಳ್ಬೇಡಿ ಫ್ರೆಂಡ್ಸ್. ಯಾಕೆಂದರೆ ಈ ಹೋಟೆಲ್ನಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಆ ಸ್ಪೆಷಾಲಿಟಿ ಏನು ಹೇಳೋದನ್ನು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಒಳಗಡೆ ಕೂಡ ತುಂಬ ಲಕ್ಸುರಿಯಸ್ ಆಗಿದೆ. ಸಿರ್ಸಿನಲ್ಲಿ ಯಾವ ಹೋಟೆಲ್ಲು ಇಷ್ಟೊಂದು ಪಾಶ್ ಆಗಿ ಇಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನಿಮ್ಗೊಂದು ಸ್ವಲ್ಪ ಈಗ ನೋಡಿ ತೋರಿಸ್ಕೊಡ್ತಾ ಇದ್ದೀನಿ ನಾನು ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಮತ್ತೆ ನೋಡಿ, ಈ ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ಲು ಭೀಮಣ್ಣ ನಾಯ್ಕ ಅವರ ಓನರ್ಶಿಪ್ನಲ್ಲಿದೆ. ಮತ್ತು ಇನ್ನೊಂದು ವಿಚಾರ ಗೊತ್ತಾ ಫ್ರೆಂಡ್ಸ್, ಈ ಹೋಟೆಲ್ನ ಓಪನಿಂಗ್ ಸೆರೆಮನಿಗೆ ನಮ್ಮ ಶಿವರಾಜ್ ಕುಮಾರ್ ಅವರು ಬಂದಿದ್ದರು, ಹಾಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಅವರು ಕೂಡ ಬಂದಿದ್ದರು. ತುಂಬಾ ಚೆನ್ನಾಗಿ ಅದ್ಧೂರಿಯಾಗಿ ಕೂಡ ಆ ಕಾರ್ಯಕ್ರಮಗಳೆಲ್ಲ ಆಗಿತ್ತು, ತುಂಬ ಚೆನ್ನಾಗಿತ್ತು. ಈಗಾಗಲೇ ಒಂದು 2 ವರ್ಷ ಆಯಿತು ಇದು ಸ್ಟಾರ್ಟ್ ಆಗಿ, ಬಟ್ ತುಂಬಾ ಲಕ್ಸುರಿಯಸ್ ಆಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ ಕೂಡ. ಹಾಗೆ ಈಗ ನೋಡಿ, ನಾನು ಮೇಲ್ಗಡೆ ಬಂದಿದ್ದೀನಿ. ಮೇಲ್ಗಡೆ ನಾನ್ ವೆಜ್ ಸೆಕ್ಷನ್ ಇದೆ, ಬಟ್ ಅಂದರೆ ನೀವು ವೆಜ್ನವ್ರು ಕೂಡ ಬರ್ಬೋದು. ಸೊ ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ ಇಲ್ಲಿ. ಕೆಳಗಡೆಗೆ ಸಪ್ರೇಟಾಗಿ ವೆಜ್ ಇದೆ, ಓಕೆನಾ. ಕೆಳಗಡೆಗೆ ಮತ್ತು ವೆಜ್ಜು ನಾನ್ ವೆಜ್ಜು ಅದು ಕಿಚನ್ ಕೂಡ ಸಪ್ರೇಟ್ ಆಗಿದೆ. ಸೊ ನಾವು ಯಾವುದೇ ಅಂದರೆ ನಮಗೆ ವೆಜಿಟೇರಿಯನ್ಸ್ಗೆ ಯಾವುದೇ ಭಯ ಇಲ್ಲದೆ ತಿನ್ಬೋದು. ಸೊ ಅಂದರೆ ಆರಾಮ್ ಕೂಲ್ ಮೈಂಡಿಂದ ತಿನ್ಬೋದಂತ ಹೇಳ್ತೀನಿ. ಮತ್ತು ನೋಡಿ, ಮೇಲ್ಗಡೆಗೆ ಎ ಸೆಕ್ಷನ್ನು ಬಿ ಸೆಕ್ಷನ್ ಅಂತ ಬೇರೆ ಬೇರೆ ಸೆಕ್ಷನ್ಗಳಿವೆ. ಸೊ ಇಲ್ಲೂ ಕೂಡ ಲಕ್ಸುರಿಯಸ್ ಆಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಆ್ಯಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಏನು ಗೊತ್ತಾ, ನಾವು ಮನೆಯಲ್ಲಿ ತಿಂದು ಬೋರ್ ಆಗಿರುತ್ತೆ ಅಂದ್ಬಿಟ್ಟೆ ನಾವು ಹೋಟೆಲ್ಗೆ ಬರ್ತೀವಿ ಅಲ್ವಾ. ಹೋಟೆಲ್ಗೆ ಬಂದಾಗ ನಮಗೆ ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿದ್ರೆ ಒಂಥರ ಡಿಫ್ರೆಂಟಾಗಿ ತಿನ್ನೋದಕ್ಕೆ ಆಗುತ್ತೆ ಅಲ್ವಾ. ಹಾಗೆ ಇದು ನೋಡಿ ಫ್ರೆಂಡ್ಸ್, ಇದು ಒಂದು ಪ್ರೈವೇಟ್ ಡೈನಿಂಗ್ ಹಾಲ್ ಇದೆ. ನಿಮಗೆ ಬೇಕು ಅಂದರೆ ಇಲ್ಲಿ ಬುಕ್ ಮಾಡ್ಕೊಳ್ಬೋದು, ಅಥವಾ ಏನಾದರೂ ಡೆಕೋರೇಷನ್ ಬೇಕು ಅಂದರೆ ಕೂಡ ಮುಂಚೆನೇ ಹೇಳಿಟ್ರೆ ಡೆಕೋರೇಟ್ ಕೂಡ ಮಾಡಿರ್ತಾರೆ. ಸೊ ಈ ರೀತಿ ನಿಮಗೆ ಅಂದರೆ ಪ್ರೈವೇಟ್ ಡೈನಿಂಗ್ ಹಾಲ್ ಕೂಡ ಸಿಗುತ್ತೆ. ಆ ರೀತಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಮತ್ತು ಬರ್ತ್ಡೇ ಪಾರ್ಟಿ ಅದೆಲ್ಲ ಇದ್ದರೆ ಇಲ್ಲಿ ಕೂಡ ಎಲ್ಲ ಲಂಚ್ಗೆ ಡಿನ್ನರ್ಗೆ ಎಲ್ಲ ಅರೇಂಜ್ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿದೆ, ಪ್ರತಿಯೊಂದು ಫೆಸಿಲಿಟಿ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿತ್ತು ನೋಡಿ, ಅದನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ. ಹಾಗೆ ಈಗ ಒಂದು ಸ್ವಲ್ಪ ಕಿಚನ್ ಕಡೆ ಹೋಗೋಣ ಫ್ರೆಂಡ್ಸ್. ನೋಡಿ, ಕಿಚನ್ನಲ್ಲಿ ಅವರು ಮಂಚೂರಿನ ಹೇಗೆ ರೆಡಿ ಮಾಡ್ತಾ ಇದ್ದಾರೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿದರೆ ನೋಡಿ ಎಷ್ಟು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಾವು ಮನೇಲಿ ಮಾಡೋದಕ್ಕೂ ಮತ್ತು ಇಲ್ಲಿ ನೋಡೋದಕ್ಕೂ ತುಂಬ ಚೇಂಜ್ ಇರುತ್ತೆ ಅಲ್ವಾ. ಸೊ ಅವ್ರು ಹೇಗೆ ಮಾಡ್ತಾರೆ ಅಂದ್ಬಿಟ್ಟು ನಾನು ಜಸ್ಟ್ ಒಂದ್ಸಾರಿ ಕಿಚನ್ಗೆ ಹೋಗ್ಬಿಟ್ಟು ನೋಡ್ಕೊಂಡು ಬಂದೆ. ಸೊ ಕಿಚನ್ ಕೂಡ ತುಂಬ ನೀಟಾಗಿ ಕ್ಲೀನಾಗಿದೆ. ನಾನು ಉಳಿದಿರೋ ಕಡೆ ಎಲ್ಲ ನೋಡಿ ಕಂಪೇರ್ ಮಾಡಿದರೆ ತುಂಬ ಕ್ಲೀನಾಗಿದೆ. ಸೊ ಈಗ ನೋಡಿ ಮಂಚೂರಿ ರೆಡಿ ಆಗ್ತಾ ಇದೆ. ಹಾಗೆ ಈಗ ನೋಡಿ, ನಾನು ಒಂದೊಂದೇ ಫುಡ್ಡನ್ನು ನಿಮಗೆ food review ಮಾಡ್ತಾ ಹೋಗ್ತೀನಿ, ಹೇಗಿತ್ತು, ಯಾವ್ದು ಚೆನ್ನಾಗಿತ್ತು ಹೇಳೋದನ್ನೆಲ್ಲ. ಹಾಗೆ ನೋಡಿ, ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಲ್ವಾ. ಸೊ ಇದೀಗ ನಮ್ಮ ಟೇಬಲ್ಗೆ ಹೋಗ್ತಾ ಇದೆ ನೋಡಿ, ಬಂತು ಫ್ರೆಂಡ್ಸ್, ನಮ್ಮ ಟೇಬಲ್ಗೆ ಬಂದಿದೆ. ಈಗ ಮಂಚೂರಿನ ಟೇಸ್ಟ್ ಮಾಡಬೇಕು. ಹೊರಗಡೆ ಬೇರೆ ಸಖತ್ ಮಳೆ ಬರ್ತಾ ಇದೆ, ಬಿಸಿ ಬಿಸಿಯಾಗಿ ಮಂಚೂರಿ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗಾದರೆ ನೋಡ್ತಾ ಹೋಗೋಣವಾ, ಟೇಸ್ಟ್ ಮಾಡ್ತಾ ಹೋಗೋಣವಾ. ಹಾಗೆ ಇದ್ರ ಜೊತೆಗೆ ಕಾಂಬಿನೇಷನ್ ಅಂದರೆ ಒಂದು ಬೆಸ್ಟ್ ಸೂಪ್ ಅಲ್ವಾ. ಸೊ ಟೊಮೆಟೊ ಸೂಪ್ ಕೂಡ ತೊಗೊಂಡಿದ್ದೀವಿ, ಅದ್ರ ಜೊತೆಗೆ ಕ್ರಂಚಿ ಕ್ರಂಚಿ ಬ್ರೆಡ್ ಪೀಸಸ್ ಕೂಡ ಇದೆ. ಸೊ ಈಗ ನಾವು ಒಂದೊಂದೇ ಟೇಸ್ಟ್ ಮಾಡ್ತಾ ನಿಮಗೆ ಆಸೆ ಹುಟ್ಟಿಸ್ತಾ ಹೋಗ್ತಾ ಇದ್ದೀವಿ. ನೋಡಿ, ಬ್ರೆಡ್ ಪೀಸಸನ್ನು ಬಿಸಿ ಬಿಸಿ ಟೊಮೆಟೊ ಸೂಪ್ ಮೇಲ್ಗಡೆ ಹಾಕ್ಕೊಂಡು ಈಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಸೂಪ್ ಕೂಡ. ಖಂಡಿತ ನೀವಿಲ್ಲಿ ಬಂದು ಹೇಗಿತ್ತು ಹೇಳೋದನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ನಾವು ತುಂಬ ಸಾರಿ ಇಲ್ಲಿ ಬಂದು ತಿಂದಿದ್ದೀವಿ. ಯಾಕೆಂದರೆ ಆ್ಯಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ. ನಮಗೆ ನಾನು ಆಗಲೇ ಹೇಳ್ದಾಗೆ ಮನೆಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು ಅಂತಾನೆ ನಾವಿಲ್ಲಿ ಬರ್ತೀವಿ ಅಲ್ವಾ. ಸೊ ಇಲ್ಲಿ ಪೀಸ್ಫುಲ್ ಆಗಿದ್ರೆ ಚೆನ್ನಾಗಿರುತ್ತೆ, ಆ್ಯಂಬಿಯನ್ಸ್ ಕೂಡ ಚೆನ್ನಾಗಿದೆ. ಇದು ಕೆಳಗಡೆಗೆ ವೆಜ್ ರೆಸ್ಟೋರೆಂಟ್, ಇದು ಕಿಚನ್ ಕೂಡ ಪ್ಯೂರ್ ವೆಜ್ ಇಲ್ಲಿ. ಸೊ ಮೇಲ್ಗಡೆಗೆ ವೆಜ್ ನಾನ್ ವೆಜ್ ಎರಡೂ ಇದೆ, ಕೆಳಗಡೆಗೆ ವೆಜ್ ಕಿಚನ್ ಇದೆ. ಸೊ ಇದು ನೋಡಿ, ಹಾಟ್ ಆ್ಯಂಡ್ ಸೋರ್ ಸೂಪ್ ಕೂಡ ತೊಗೊಂಡಿದ್ವಿ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಸೂಪ್ ಅಂತೂ ಫಸ್ಟ್ ಕ್ಲಾಸ್ ಅಂತ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾವು ಹರಬರ ಕಬಾಬನ್ನು ತೊಗೊಂಡಿದ್ದೀವಿ. ನಿಮಗೆ ಗೊತ್ತಿರ್ಬೋದು, ಆಲ್ ಟೈಮ್ ಫೇವ್ರೆಟ್ ನಮಗಿದು. ಸೊ ಎಲ್ಲಿ ಹೋದ್ರೂ ಇದನ್ನೇ ತೊಗೊಳ್ತಾರೆ ಅಂತ ಅಂದ್ಕೊಳ್ಬೇಡಿ, ಯಾಕಂದರೆ ನಮಗೆ ಎಲ್ಲರಿಗೂ ಇದು ತುಂಬ ಇಷ್ಟ. ಸೊ ಮನೇಲಿ ಕೂಡ ನಾನು ಒಂದೆರಡು ಸಾರಿ ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಇಲ್ಲೂ ಕೂಡ ಇದು ಚೆನ್ನಾಗಿದೆ. ಸೊ ನೋಡಿ, ಯಾವುದು ಪ್ರೆಸೆಂಟೇಷನ್ ಕೂಡ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ಪ್ರೆಸೆಂಟೇಷನ್ ಚೆನ್ನಾಗಿದ್ದರೆ ತಿನ್ನೋದಕ್ಕೊಂಥರ ಏನೋ ಒಂದು ರೀತಿ ಖುಷಿ ಅಲ್ವಾ. ಓಹ್, ನಿಮಗೆ ಮೆನು ತೋರಿಸಿಲ್ಲ ಅಲ್ವಾ? ಸೊ ಮೆನು ಒಂದ್ಸರಿ ನೋಡ್ಕೊಂಡು ಬರೋಣ, ಹೇಗಿದೆ, ಯಾವ್ಯಾವ ಐಟಮ್ಗಳಿವೆ, ಯಾವ್ಯಾವ ರೀತಿ ರೇಟ್ಗಳಿವೆ ಹೇಳೋದನ್ನು ನೀವು ಅದನ್ನು ಕೂಡ ಒಂದು ಸ್ವಲ್ಪ ಇಲ್ಲಿ ನೋಡ್ಕೊಳ್ಬೋದು. ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ಅಂದರೆ ಚೈನೀಸಲ್ಲಿ ಮತ್ತು ನಮ್ಮ ನಾರ್ತ್ ಇಂಡಿಯನ್ನು, ಸೌತ್ ಇಂಡಿಯನ್ನು ಎಲ್ಲ ವೆರೈಟಿಗಳು ಇಲ್ಲಿವೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಮೆನು ನೋಡ್ಕೊಂಡು ಬನ್ನಿ.
ಮತ್ತು ಮೇನ್ ಕೋರ್ಸಲ್ಲಿ ನಾವು ಆಲೂ ಪರಾಟ ಮತ್ತು ಚೀಸ್ ಕುಲ್ಚ ಮತ್ತು ಚೀಸ್ ನಾನನ್ನು ತೊಗೊಂಡಿದ್ದೀವಿ. ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ನಾವು ಕೆಲವೊಂದು ಎರಡು ಬಾಜಿಗಳನ್ನು ತೊಗೊಂಡಿದ್ದೀವಿ ಗ್ರೇವಿ. ಇದು ನೀವು ನೋಡ್ತಾ ಇರ್ಬೋದು. ದಮ್ ಆಲೂ ತೊಗೊಂಡಿದ್ದೀವಿ ಮತ್ತು ಇನ್ನೊಂದು ವೆಜ್ ಲಬಾಬ್ದಾರ್ ತೊಗೊಂಡಿದ್ದೀವಿ. ಸೊ ಎರಡೂ ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿದೆ. ಖಂಡಿತ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಅಲ್ಲಿ ಒಳ್ಳೆ ಸ್ಪೈಸಿಯಾಗೂ ಇದೆ, ಮತ್ತು ಕ್ಯಾಶ್ಯೂ ಗ್ರೇವಿ ಕೂಡ ಬರುತ್ತೆ ಇದ್ರ ಜೊತೆಗೆ ವೆಜ್ ಲಬಾಬ್ದಾರ್ ಗ್ರೇವಿನಲ್ಲಿ. ಸೊ ಇದನ್ನು ಕೂಡ ನೀವು ಒಮ್ಮೆ ಟ್ರೈ ಮಾಡಿ. ಮತ್ತು ಈಗಾಗಲೇ ನಾನು ಸಾಕಷ್ಟು ಹೋಟೆಲ್ ರಿವ್ಯೂ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಮಲೆನಾಡು ಸ್ಪೆಷಲ್ಗಳನ್ನು ಕೂಡ ನೋಡ್ಕೊಳ್ಬೋದು. ಹಾಗೆ ಈಗ ನೋಡಿ ಮೇನ್ ಕೋರ್ಸನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮತ್ತೆ ನೋಡಿ ಫ್ರೆಂಡ್ಸ್, ನಾನು ಸುಪ್ರಿಯಾ ಇಂಟರ್ನ್ಯಾಷನಲ್ ಪಾರ್ಟ್ 2 ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ಯಾರೂ ಮಿಸ್ ಮಾಡ್ಕೊಳ್ಬೇಡಿ, ಯಾಕೆಂದರೆ ಇಲ್ಲಿ ಹೋಟೆಲ್ನ ಒಂದು ಸ್ಪೆಷಾಲಿಟಿಯನ್ನು ನಾನು ಆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಹೋಟೆಲ್ ರೂಮ್ಸ್ ಎಲ್ಲ ಹೇಗೆ ಹೇಗಿದೆ ಮತ್ತು ಯಾವ್ಯಾವ ಟೈಪ್ ರೂಮ್ ಇದೆ ಹೇಳೋದನ್ನು ಕೂಡ ನೀವೆಲ್ಲ ನೋಡ್ಕೊಳ್ಬೋದು. ಸೊ ಹಾಗೆ ನೋಡಿ ಲಾಸ್ಟಲ್ಲಿ ನಾವು ಒಂದು ವೆಜ್ ಬಿರಿಯಾನಿನ ಕೂಡ ತೊಗೊಂಡಿದ್ದೀವಿ. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಟೋಟಲ್ ಆಗಿ ನಾವು ಇದಕ್ಕೆ 5ಗೆ 4.5 ಸ್ಟಾರನ್ನು ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಹಾಗೆ ಇದಕ್ಕೆ ಒಂದೊಳ್ಳೆ ಕಾಂಬಿನೇಷನ್ನು ರೈತ ಕೂಡ ಕೊಟ್ಟಿದ್ರು. ಸೊ ವೆಜ್ ಬಿರಿಯಾನಿನ ಈಗ ಟೇಸ್ಟ್ ಮಾಡಬೇಕು. ಹಾಗೆ ಮೇನ್ ಕೋರ್ಸ್ ಎಲ್ಲ ಮುಗಿದ ಮೇಲೆ ಡೆಸರ್ಟ್ ಬೇಕಲ್ವಾ ಫ್ರೆಂಡ್ಸ್. ಸೊ ಡೆಸರ್ಟ್ಸನ್ನು ತೊಗೊಂಡಿದ್ದೀವಿ. ಚಾಕ್ಲೇಟ್ ಐಸ್ ಕ್ರೀಮು ಹಾಗೆ ಮ್ಯಾಂಗೋ ಐಸ್ ಕ್ರೀಮ್ ಎಲ್ಲ ತೊಗೊಂಡಿದ್ದೀವಿ. ನನಗೆ ಮ್ಯಾಂಗೋ ಐಸ್ ಕ್ರೀಮು ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಸೃಜನ್ನು ಚಾಕ್ಲೇಟ್ ಐಸ್ ಕ್ರೀಮನ್ನು ತೊಗೊಂಡಿದ್ದ. ಸೊ ಇದನ್ನು ಕೂಡ ಈಗ ಟೇಸ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಐಟಮ್ಗಳು ಸಖತ್ತಾಗಿತ್ತು ಫ್ರೆಂಡ್ಸ್, ಯಾವ ಐಟಮ್ಮು ಚೆನ್ನಾಗಿಲ್ಲ ಅಂತ ಇಲ್ಲ, ತುಂಬಾ ಟೇಸ್ಟಿಯಾಗಿತ್ತು. ಆ್ಯಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಮತ್ತು ತ್ರಿಬಲ್ ಸಂಡೆ ಹೇಳಿಬಿಟ್ಟು ಇದೊಂದು ಐಸ್ ಕ್ರೀಮನ್ನು ತೊಗೊಂಡಿದ್ದೀವಿ. ಸೊ ಇದು ಕಲರ್ಫುಲ್ ಆಗಿದೆ, ಹಾಗೆ ಟೇಸ್ಟಿಯಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಹಾಗೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ನಟ್ಸ್ ಎಲ್ಲ ಹಾಕಿ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಸೊ ಖಂಡಿತ ನೀವು ಈ ಐಸ್ ಕ್ರೀಮ್ ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಮತ್ತೆ ನೋಡಿ, ಇನ್ನೇನು ಹಬ್ಬಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಬ್ಬಗಳ ಎಲ್ಲ ಡಿಶ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಬ್ಬಕ್ಕೆ ಮಾಡುವಂಥ ಒಳ್ಳೊಳ್ಳೆ ರೆಸಿಪಿಗಳನ್ನು ನಾನು ತೋರಿಸ್ಕೊಡ್ತೀನಿ. ಹಾಗೆ ಸದ್ಯದಲ್ಲೇ ನಾನು ಗಾಜರ್ ಬಾಸುಂದಿನ ಹೇಗೆ ಮಾಡಬೇಕು ಹೇಳೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾವು ಕ್ಯಾರೆಟ್ ಹಲ್ವಾ ಕೂಡ ತೊಗೊಂಡಿದ್ದೀವಿ. ಇದು ಅಷ್ಟೇ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿತ್ತು. ಸುಜಯ್ಗಂತೂ ತುಂಬ ಇಷ್ಟ ಕ್ಯಾರೆಟ್ ಹಲ್ವಾ. ಸೊ ಅವನು ಹೇಳ್ತಾ ಇದ್ದ, ತುಂಬ ಚೆನ್ನಾಗಿದೆ ಅಮ್ಮ ಕ್ಯಾರೆಟ್ ಹಲ್ವಾ ಹೇಳ್ಕೊಂಡು. ಸೊ ನಾನು ಅದಕ್ಕೆ ಒಂದ್ಸರಿ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಸಖತ್ತಾಗಿತ್ತು ಫ್ರೆಂಡ್ಸ್, ಎಲ್ಲ ಐಟಮ್ಗಳು ತುಂಬ ಚೆನ್ನಾಗಿವೆ. ಖಂಡಿತ ಒಮ್ಮೆ ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಸುಪ್ರಿಯಾ ಇಂಟರ್ನ್ಯಾಷನಲ್ ಪಾರ್ಟ್ 2 ಅನ್ನು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ನೀವು ರೂಮ್ಗಳೆಲ್ಲ ಹೇಗಿವೆ, ರೂಮ್ಸ್ ಎಲ್ಲ ಯಾವ್ಯಾವ ರೀತಿ ಇದೆ, ಮತ್ತು ಪಾರ್ಟಿ ಹಾಲ್ ಎಲ್ಲ ಹೇಗಿದೆ, ಮತ್ತು ಯಾವ್ಯಾವ ಫೆಸಿಲಿಟೀಸ್ ಇದೆ ಹೇಳೋದನ್ನೆಲ್ಲ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.